ತುಂಬ ಭಯ ಆಗ್ತಾಯಿದೆ, ಇಲ್ಲಿ ಇರಲಿಕ್ಕೆ ಭಯ ಆಗ್ತಾ ಉಂಟು ಈಗ, ಆ ಥರ ಪರಿಸ್ಥಿತಿ ಆಗಿದೆ.
ಮಂಗಳೂರು ಹೊರವಲಯದ ಕೆತ್ತಿಕಲ್ ಎಂಬಲ್ಲಿ ಗುಡ್ಡ ಕುಸಿತ ಉಂಟಾಗುವ ಭೀತಿ ಎದುರಾಗಿದೆ. ಅವೈಜ್ಞಾನಿಕ ರಸ್ತೆ ಕಾಮಗಾರಿ, ಅಕ್ರಮ ಭೂಮಾಫಿಯಾದಿಂದ ರಾಷ್ಟ್ರೀಯ ಹೆದ್ದಾರಿ ನೂರ ಅರವತ್ತ ಒಂಬತ್ತರಲ್ಲಿ ಗುಡ್ಡ ಕುಸಿತ ಉಂಟಾಗುವ ಸಾಧ್ಯತೆ ಇದೆ ಎಂದು ಸ್ಥಳೀಯರು ಹೇಳ್ತಾ ಇದ್ದಾರೆ.
ಮತ್ತು ಅವರ ಹತ್ರ ತುಂಬ ಸಲ ನಾವು ಹೇಳಿದ್ದೇವೆ, ಈ ಮಣ್ಣು ತೆಗಿಬೇಡಿ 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 ಅಂತೇಳಿ. ಆದರೂ ಅವರು ಮಣ್ಣು ತೆಗೆದು ಈ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ಈಗ ಹೈವೇ ಅವರಿಲ್ಲ, ನಾವೇ ಇಲ್ಲಿ ಇರೋದು ಇರೋದು.
ಅಂಕೋಲ ಮತ್ತು ವಯನಾಡಿನಲ್ಲಿ ಭೀಕರ ಭೂಕುಸಿತ ಉಂಟಾಗಿ ಅಪಾರ ಸಾವು ನೋವು ಸಂಭವಿಸಿದೆ. ಇನ್ನು ಮಂಗಳೂರಿನಲ್ಲಿಯೂ ಕೂಡ ಭೀಕರ ಭೂಕುಸಿತ ಉಂಟಾಗುವ ಮೊದಲು ಸೂಕ್ತ ಕ್ರಮ ಕೈಗೊಳ್ಳಬೇಕಾಗಿ ಸ್ಥಳೀಯರು ಆಗ್ರಹಿಸಿದ್ದಾರೆ.
ಇರತ್ತೈದು ಮುಪ್ಪ ಲಕ್ಷ ರೂಪಾಯಿ ಖರ್ಚು ಬಂತದ್ದು ಇಲ್ಲು ಕಟ್ಟುವ ಅವು ಇಂಚ ನೀರು ಹೋಮಾನಾಗ ಅದಕ್ಕೆ ಏರು ಜವಾಬ್ದಾರಿ.
ಏಕೆ ಇದಕ್ಕೆ ಮಣ್ಣು ತೆಗಿಲಿಕ್ಕೆ ಭೂವಿಜ್ಞಾನಿಯವರು ಹೇಗೆ ಇದು ಪರ್ಮಿಷನ್ ಕೊಟ್ಟರು ಅಂತಲೇ ಗೊತ್ತಿಲ್ಲ.
ಇದು ಗುಡ್ಡ ಯಾವಾಗ ಬೀಳ್ತದೆ ಯಾವಾಗ ಬೀಳ್ತದೆ ಅಂತೇಳಿ ಅದೇ ತಲೆಯಲ್ಲಿಟ್ಟು ಮಲಗುದು ಈಗ.
ಜಿಲ್ಲಾಡಳಿತ ತನಿಖೆಗೆ ಆದೇಶ ಹೊರಡಿಸಿದ್ರೂ ಕೂಡ ಇಲ್ಲಿಯ ಜನ ತಮ್ಮ ಪ್ರಾಣವನ್ನ ಕೈಯಲ್ಲಿ ಹಿಡಿದುಕೊಂಡು ಬದುಕುವಂತಹ ಪರಿಸ್ಥಿತಿ ಎದುರಾಗಿದೆ. ಈ ಬಗ್ಗೆ ಇಲ್ಲಿಯ ಸ್ಥಳೀಯ ಜನರನ್ನ ನಾವು ಮಾತಾಡಿಸುವ ಬನ್ನಿ.
ಡಿ ಸಿ ಅವರಿಗೆ ಒಂದು ಮನವಿ ಕೊಟ್ಟು, ಈ ಥರ ಮಣ್ಣು ತೆಗೆಯೋದು ಬೇಡ, ಮಣ್ಣು ತೆಗೆಯೋದು ನಿಲ್ಲಿಸಬೇಕು ಅಂತ. ತಕ್ಷಣ ನಿಲ್ಲಿಸಿದ್ದಾರೆ. ನಿಲ್ಲಿಸಿ ಆದ ನಂತರ ಈಗ ಮೊನ್ನೆ ಬಂದ ಮಳೆ, ಒಂದು ಇಪ್ಪತ್ತು ದಿವಸದ ಹಿಂದೆ ಬಂದ ಮಳೆಯಲ್ಲಿ ಫುಲ್ ತೊಳ್ಕೊಂಡು ಹೋಯ್ತಲ್ಲ. ಫುಲ್ ಹೋದ ನಂತರ ನಮಗಂತೂ ಇಲ್ಲಿ ಇರಲಿಕ್ಕೆ ತುಂಬ ಭಯ ಆಗ್ತಾ ಇದೆ. ಈಗ ಶಿರೂರಲ್ಲಿ ಆಯಿತು, ಮತ್ತು ಈ ಕಡೆ ವಯನಾಡಲ್ಲಿ ಆಯಿತು, ವಯನಾ ಅದೆಲ್ಲ ನೋಡಿದಾಗ ನಾವೆಲ್ಲ ಯಾವುದು ಲೆಕ್ಕನೇ ಇಲ್ಲ, ಆ ಥರ ಮಾಡಿಟ್ಟಿದ್ದಾರೆ. ನಮಗೆ ಏನಂತ ಹೇಳಿದ್ರೆ ಈಗ ಹೆದ್ದಾರಿಯವರು ಇದಕ್ಕೆ ಮೇಯ್ನಾಗಿ ಅವರೇ ಹೊಣೆಗಾರರಾಗ್ತಾರೆ. ಏಕೆ ಇದಕ್ಕೆ ಮಣ್ಣು ತೆಗಿಲಿಕ್ಕೆ ಭೂವಿಜ್ಞಾನಿಯವರು ಹೇಗೆ ಇದು ಪರ್ಮಿಷನ್ ಕೊಟ್ಟರು ಅಂತಲೇ ಗೊತ್ತಿಲ್ಲ. ಅವರು ನೋಡಬೇಕಿತ್ತು. ಮೇಲ್ಗಡೆ ಒಂದು ಇನ್ನೂರೈವತ್ತು ಮುನ್ನೂರು ಮುನ್ನೂರು ಮನೆಗಳಿವೆ, ಅಲ್ಲಿ ತುಂಬ ಒಂದೊಂದು ಫ್ಯಾಮ್ ಫ್ಯಾಮಿಲಿಯವರು ಜನರಿದ್ದಾರೆ, ಅವರು ಮನುಷ್ಯರು ತಾನೆ, ಅದನ್ನು ನೋಡಬೇಕಿತ್ತು. ನೋಡದೆ ಅವರು ಪರ್ಮಿಷನ್ ಕೊಟ್ಟು ಮಣ್ಣು ತೆಗೆದಿದ್ದಾರೆ. ಈಗ ನಮಗೆ ಆತಂಕದ ಪರಿಸ್ಥಿತಿ ಇದೆ.
ಎಂಚಿನ ಗೊತ್ತುಂಡ ಯಾನ್ ಮುಲ್ಪ ಗರ್ತೊಂದಿತ್ತೆರ್ ಅಕುಲು ರಾತ್ರಿ ಪಗೆಲ್ ಅಪಗ ಎಂಕಲೆಗ್ ಎಂಕಾವಂತು ಮನಸ್ಸಿಗೆ ಮುಲ್ಪ ದಾದಾಂಡ್ಲ ಹೆಚ್ಚು ಕಡಿಮೆ ಆಂಡ ಮುಲ್ಪ ಏರಕ್ಕೆ ಎನ್ನಕುಲು ಇಜ್ಜಿ. ಒಂಜಿ ಫಸ್ಟ್ಗೆ ಒಂಜಿ ಐನಾಜಿ ಇಲ್ಲು ಉಪ್ಪುನು ಮುಕುಲು ರಾತ್ರಿ ಪಗೆಲ್ ಇಂಚ ದಾಯೆ ಗರ್ಪುವೆರ್. ಡಿಪಾರ್ಟ್ಮೆಂಟ್ ದಕಲ್ಡ ಪಂಡೆ ಮೂಲು ಡ್ಯಾಮುದ ಅಕುಲು ಪಂಡೆರ್ ಎಂಕಲ್ನ ಡಿಪಾರ್ಟ್ಮೆಂಟ್ ಅತ್ತಮ್ಮ ಎಂಕಲ್ಡ ಪನೊಚಿ ಬೇತಕಲ್ಡ ಪನ್ಲೆ ಬೇತಕಲ್ಡ ಪಂಡೆ ಅಕುಲ್ಡ ಪಂಡೇರು ಕ್ಯಾರ್ ಪಂತಿಜೆರ್ ಏರ್ಲ. ಇತ್ತೆ ಬತ್ತದ ಎಂಕಲ್ಡ ಅಂಚೆ ಇಂಚ ಪಂಡ ಎಂಕುಲು ದಾದ ಅನ್ಪುಡು ಓಡೆ ಬೋಡು ಐಕ್ ಅಕುಲು ಡಿಪಾರ್ಟ್ಮೆಂಟ್ ದಕುಲು ಅವೇನು ಸರಿಯಾದ ಅರ್ಥ ಮಂತದ್ದು ಬೇತಕಲೆಗ್ ಐಕ್ ಇಂಚಿನ ಆತ್ ಆಪುಂಡು ಐಕ್ ಅಗುಲೇ ನಿವಾರಣೆ ಮಂತದ್ದು ಕೊರಡು ಇದಕ್ಕೆ.
ಗುಡ್ಡ ಇದು ಕುಸಿಯುವಂಥ ಜಾಗ ಅಲ್ಲ, ಇದು ಹೈವೇಯಿಂದ ಹೈವೇ ಅವರು ಮಣ್ಣು ತೆಗೆದಿದ್ದಂದರೆ ಈ ಗುಡ್ಡ ಕುಸಿದದ್ದು, ಅದು ನೂರಕ್ಕೆ ನೂರು. ಮತ್ತು ಅವರ ಹತ್ರ ತುಂಬ ಸಲ ನಾವು ಹೇಳಿದ್ದೇವೆ, ಈ ಮಣ್ಣು ತೆಗಿಬೇಡಿ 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 ಅಂತೇಳಿ. ಆದರೂ ಅವರು ಮಣ್ಣು ತೆಗೆದು ಈ ಪರಿಸ್ಥಿತಿಗೆ ತಂದಿಟ್ಟಿದ್ದಾರೆ. ಈಗ ಹೈವೇ ಅವರಿಲ್ಲ, ನಾವೇ ಇಲ್ಲಿ ಇರೋದು ಇರೋದು.
ಹಾಗಾಗಿ ಇದಕ್ಕೊಂದು ಸೂಕ್ತ ಪರಿಹಾರ ಆದಷ್ಟು ಬೇಗ ಆಗಬೇಕು ಅಂತೇಳಿ ನಾನು ಕೇಳು ಹೇಳ್ತಾ ಇದ್ದೇನೆ.
ಅದೇ ರಾಷ್ಟ್ರೀಯ ಹೆದ್ದಾರಿ ಯಾರು ಏನು ಅದು ಎಲ್ಲ ಸೇಫ್ ಏನೋ ಮಾಡಿದ್ದಾರೆ, ಅದೇನೋ ಎಸ್ಕವೇಷನ್ ಮಾಡಿಬಿಟ್ಟು ಮಾಡಿದ್ದಾರೆ, ಇವಾಗ ನಮ್ಗೆ ಬಂದಿದೆ. ಬಟ್ ಅದು ಮಾಡುವ ಮೊದಲು ಅವ್ರು ಏನು ಸೇಫ್ಟಿ ಮೆಷರ್ಸ್ ತಗೋಬೇಕಿತ್ತು ಅವ್ರು ಅದನ್ನು ತಗೊಂಡಿಲ್ಲ. ಸೊ ಅವ್ರು ತಗೊಂಡಿದ್ದಾರೋ ಇಲ್ವಾ ಅದನ್ನ ಪರಿಶೀಲಿಸ್ಕೊಂಡು ನಮಗೆ ಇವಾಗ ಇವಾಗ ನಾವು ಮೇಲೆ ನಾವಿದ್ದೀವಿ, ನಮಗೇನೋ ಆಗದಂಗೆ ಜೀವಹಾನಿ ಆಗಲಿ ಇಲ್ಲಾಂದರೆ ಆಸ್ತಿ ಹಾನಿ ಹಾನಿಯಾಗಲಿ ಯಾವುದೇ ಆಗದಂಗೆ ನಾವು ಸ್ವಲ್ಪ ನೋಡಿಕೊಂಡು.
ಈಗ ನಾವು ಒಳ್ಳೆ ಜಾಗ ಅಂತೇಳಿ ಬಂದು ಇಲ್ಲಿ ಕೂತಿದ್ದೀವಿ. ಈ ಥರ ಎಲ್ಲ ಪರಿಸ್ಥಿತಿ ಇದೆ. ಇದಕ್ಕೆ ಆದಷ್ಟು ಇದಕ್ಕೆ ಹೊಣೆಗಾರರು ಮಾತ್ರ ಹೆದ್ದಾರಿಯವರೇ, ಅವರೇ ಆಗ್ತಾರೆ. ಅವರು ಮಣ್ಣು ತೆಗೆದಿದ್ದಕ್ಕೆ ಈ ಥರ ಪರಿಸ್ಥಿತಿ ಬಂದಿದ್ದು. ಈ ಅದು ಮಣ್ಣನ್ನು ಆ ಥರ ತೆಗಿಬಾರ್ದಿತ್ತು, ತೆಗೆದು ಈಗ ಈ ಥರ ಆಗಿದೆ.